ಪಾತಾಳಕ್ಕೆ ಹೋಗಿ ಬರುವ ಸಮಯ ನನ್ನ ತಂದೆಯ ಶಿರವನ್ನು ಕಡಿದು ಯಾರೋ ಕದ್ದೊಯ್ದಿದ್ದಾರೆ. ಏನು ಮಾಡಲಿ? ಹಾ, ದೇವ ದೇವನಾದ ಕೃಷ್ಣನನ್ನೇ ಸ್ಮರಿಸುತ್ತೇನೆ.
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.
ದೇವ ವಂದಿಸಿಕೊಂಡಿದ್ದೇನೆ.
ಬಬ್ರುವಾಹನ, ಯಾಕೆ ಧ್ಯಾನಿಸುತ್ತಾ ಇದ್ದೀರಿ? ನನ್ನಲ್ಲಿ ಹೇಳಿ.
ತಂದೆ, ಪಾರ್ಥದೇವರು ಅಶ್ವಮೇಧದ ತುರಗದೊಂದಿಗೆ ನಮ್ಮ ಪುರವನ್ನು ಪ್ರವೇಶಿಸಿದವರು.
ಹ್ಮ್ ಹ್ಮ್ ಹ್ಮ್
ವಾದ ವಿವಾದ ವಿಕೋಪಕ್ಕೆ ತಿರುಗಿ ಮಾಡಿದಂತಹ ದುರದಲ್ಲಿ ಮರಣವನ್ನಪ್ಪಿದರು.
ಹ್ಮ್ ಹ್ಮ್
ಅವರನ್ನು ಬದುಕಿಸೋಣ ಎಂದು ಪಾತಾಳ ಲೋಕಕ್ಕೆ ಹೋಗಿ ಸಂಜೀವಿನಿ ಮಣಿಯನ್ನು ತಂದಿದ್ದೇನೆ.
ಹ
ಆದರೆ ಅವರ ಶಿರವನ್ನು ಯಾರೋ ಕದ್ದೊಯ್ದಿದ್ದಾರೆ. ಏನು ಮಾಡಲಿ?
ಬಬ್ರುವಾಹನ,
ಅಣುಗ ಕೇಳೈ ಬ್ರಹ್ಮಚರ್ಯದ, ಅಣುಗ ಕೇಳೈ ಬ್ರಹ್ಮಚರ್ಯದ ಗುಣವು ತನಗುಂಟಾದರೆ ಈಶರ ಬಣಗು ಅರಿಗಳ ಗೆಲಿದು ಬರಮೆಂದೆನೂತ ನೇಮಿಸಿದ.
ಸ್ವಾಮಿ, ಸ್ವಾಮಿ,
ಬಬ್ರುವಾಹನ, ಹೆದರಬೇಡಿ. ನಾನು ಹದಿನಾರು ಸಾವಿರದ ಎಂಟು ಮಂದಿ ಮಡದಿಯರನ್ನು ಇದ್ದು ನಾನು ಬ್ರಹ್ಮಚರ್ಯವನ್ನು ಪಾಲಿಸಿದು ಹೌದು ಅಂತ ಆದರೆ ಈ ಚಕ್ರದಿಂದಲೇ ಪಾರ್ಥನ ರುಂಡವನ್ನು ಕರೆತರುತ್ತೇನೆ.
ಹ್ಮ್ ಹ್ಮ್
ಇದೋ ಈ ಚಕ್ರವನ್ನು ಕಳುಹಿಸುತ್ತೇನೆ.
ಆದೀತು
ಆಹಾಹಾ, ಪಾರ್ಥನ ರುಂಡವನ್ನು ಚಕ್ರವು ಕರೆತಂದಿತು. ಇದನ್ನು ದೇಹಕ್ಕೆ ಸೇರಿಸಿ ಸಂಜೀವಿನಿ ಮಣಿಯಿಂದ.
ಆದೀತು.
ದೇವಾ, ಇದೋ ವಂದಿಸಿಕೊಂಡಿದ್ದೇನೆ. ಆಹಾ, ಚಿತ್ರಾಂಗದೆಯಲ್ಲವೇ?
ಹೌದು, ಈತನ ಈತನೇ ನಿನ್ನ ಮಗ ಬಬ್ರುವಾಹನ.
ಹ ಸ್ವಾಮಿ, ಈ ವಿಚಾರವೆಲ್ಲವನ್ನು ನಾನು ಮರೆತಿದ್ದೆ.
ಹ್ಮ್ ಹ್ಮ್
ಇದೆಲ್ಲ ಹೇಗೆ, ಯಾಕೆ ಹೀಗಾಯಿತು, ಎಲ್ಲವನ್ನು ವಿವರಿಸುತ್ತೀರಾ?
ಅರ್ಜುನ, ಇದರ ಹಿಂದೆ ಒಂದು ಕಥೆಯೇ ಇದೆ.
ಹಾ, ಏನು?
ಈ ಹಿಂದೆ ನೀನು ನೀಲಧ್ವಜನ ಮಗ ಪ್ರವೀರನನ್ನು ಕೊಂದಿದ್ದೆ. ಅವನ ಮಡದಿಯಾದ ಜ್ವಾಲೆ ಗಂಗೆಯ ತಟ ಜಲತಡದಾಡದಂತೆ ನನ್ನನ್ನು ದಾಟಿಸು ಎಂದು ಅಂಬಿಗನ ಬಳಿ ಹೇಳುತ್ತಾಳೆ.
ಹ್ಮ್
ಜ ಪಾಪನಾಶಿನಿಯಾದ ಗಂಗೆ ನನ್ನ ಸ್ಪರ್ಶವು ನಿಷಿದ್ಧವೇ ಎಂದು ಕೇಳುತ್ತಾಳೆ.
ಹಾ
ಆಗ ಜ್ವಾಲೆಯು ನೀನು ಬಂಜೆಯಾಗುವುದರಿಂದ ನಿನ್ನನ್ನು ಮುಟ್ಟಬಾರದು ಎಂದು ಹೇಳುತ್ತಾಳೆ. ಭೀಷ್ಮನಂತ ಮಗನ ತಾಯಿ ನಾನು, ನಾನು ಬಂಜೆ ಎಂದು ಗಂಗೆ ಪ್ರಶ್ನಿಸಿದಾಗ ಈಗ ಭೀಷ್ಮನಲ್ಲಿ ಅವನನ್ನು ಅರ್ಜುನ ಕೊಂದಿದ್ದಾನೆ ಎಂದು ಜ್ವಾಲೆ ಹೇಳುತ್ತಾಳೆ.
ಹ್ಮ್
ಇದರಿಂದ ಕೋಪಗೊಂಡ ಗಂಗೆಯು ಅರ್ಜುನನನ್ನು ತನ್ನ ಮಗನೇ ಸಾಯಿಸಬೇಕೆಂದು ಶಾಪ ಕೊಡುತ್ತಾಳೆ.
ಹೌದು ಸ್ವಾಮಿ.
ಈಗ ಶುಭಾಂತವಾಗಲಿ. ನೀವೆಲ್ಲರೂ ಅರಮನೆಗೆ ತೆರಳಿ ನಿಮ್ಮ ಆತಿಥ್ಯವನ್ನು ಸ್ವೀಕರಿಸಿ. ನಂತರ ಅಶ್ವಮೇಧವನ್ನು ಮುಂದುವರಿಸುವ ಬಬ್ರುವಾಹನ ನನ್ನ ಜೊತೆ ಬರಲಿ. ಎಲ್ಲರಿಗೂ ಮಂಗಳವಾಗಲಿ.
ಆದೀತು ಸ್ವಾಮಿ.